Hi friends, ನಾನು ಅಂಜಲಿ. ಇವತ್ತು ತುಂಬ ಕೆಲಸ ಇತ್ತು, ಯಾಕಂದರೆ ನೀರು ಬಂದಿತ್ತು ನೋಡಿ. 4 ದಿನಕ್ಕೊಮ್ಮೆ ನನ್ನ ಕಡೆ ನೀರು ಬರುತ್ತೆ, ನಮ್ಮಲ್ಲಿ 4 ದಿನಕ್ಕೊಮ್ಮೆ ಬರುತ್ತೆ. ಅದಕ್ಕೆ ತುಂಬ ಕೆಲಸ ಇರುತ್ತೆ ನೀರು ಬಂದ ಮೇಲೆ ಅಂತ ನಾನು ನೈಟೇ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಇದೇ ರೆಸಿಪಿ ಮಾಡಬೇಕು, ಪಡ್ಡು ಮಾಡಬೇಕು, ಹೆಸರು ಕಾಳಿನ ಪಡ್ಡು ಮಾಡಬೇಕು ಅಂತ ನಾನು ಹೆಸರು ಕಾಳು ನೈಟೆಲ್ಲ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ನೋಡಿ ಚೆನ್ನಾಗಿ ಒಂದು 4 ಸರಿ ಚೆನ್ನಾಗಿ ತೊಳ್ಕೊಂಡು ನೆನೆಸ್ಕೊಂಡು ಇಟ್ಕೊಳ್ಳಿ. ಅದು ಆದಮೇಲೆ ಇವಾಗ ಬೆಳಗ್ಗೆ ನಾನು ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು ನೋಡಿ. ಇವಾಗ ದೋಸೆ ಅದು ಮಾಡ್ತೀವಲ್ಲ ಅದೇ ಥರ, ದೋಸೆ ಹಿಟ್ಟಿರುತ್ತಲ್ಲ ಅದೇ ಥರ ರುಬ್ಕೋಬೇಕು ನೋಡಿ. ಇವಾಗ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಹೆಸರು ಕಾಳು ತೊಗೊಂಡಿದ್ದೀನಿ. ತೊಗೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಮಕ್ಕಳೆಲ್ಲ ಹಾಗೆ ಕಟ್ ಮಾಡಿ ಹಾಕಿದ್ರೆ ತಿನ್ನಲ್ಲ, ಅದಕ್ಕೆ ನಾನು ಎಲ್ಲ ಮಿಕ್ಸಿಯಲ್ಲೇ ಹಾಕೋತೀನಿ. ಮಿಕ್ಸಿಯಲ್ಲಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಬೇಗ ಬೇಗ ಮಾಡಬೇಕು, ಮತ್ತು ಸ್ಕೂಲ್ಗೆ ಲೇಟ್ ಆಗುತ್ತೆ. ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. 2 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ, ಮಕ್ಕಳಿಗೆಲ್ಲ ಜಾಸ್ತಿ ಖಾರ ಬೇಕಾಗಲ್ಲ ಅಂತ, ಸ್ವಲ್ಪ ಜಾಸ್ತಿ ತಿನ್ನಲ್ಲ ಅಂತ. ಒಂದು 5-6 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಅಲ್ಲ ಹಾಕ್ಕೊಂಡು ಸ್ವಲ್ಪ ಕಡಿಪತ್ತ ಹಾಕೋತಾ ಇದ್ದೀನಿ. ಕಡಿಪತ್ತ ಹಾಕ್ಕೊಂಡು ಮತ್ತು 1 ಸ್ಪೂನ್ ಜೀರಿಗೆ ಹಾಕೋತೀನಿ ಇವಾಗ. ನೋಡಿ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡಿದ್ದಾದಮೇಲೆ ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟೇ ಸಾಕು. ಇಷ್ಟಾದಮೇಲೆ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೋಬೇಕು ನೋಡಿ, ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡ್ಮೇಲೆ ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಸ್ವಲ್ಪ ಹೆಸರು ಕಾಳು ಇದಾವಲ್ಲ ಅದು ಎಲ್ಲ ರುಬ್ಕೋತೀನಿ. ಇವಾಗ ನಾನು ಒಂದು ಬಟ್ಟೆಲಿ ಹೆಸರು ಕಾಳು ನೈಟೆಲ್ಲ ನೆನೆಸಿಟ್ಕೊಂಡಿದ್ದೆ ನೋಡಿ. ಇವಾಗ ಚೆನ್ನಾಗಿ ಉಬ್ಬಿದ ಮೇಲೆ ಎಷ್ಟು ಹಿಟ್ಟಾಗಿದೆ ನೋಡಿ, ಇಷ್ಟು ಆಗಿದೆ. 1 ಕಪ್ ಆದರೆ ಸಾಕು ನೋಡಿ, 4 ಜನಕ್ಕೆ ಮಾಡ್ಕೋಬೋದು, 4 ಜನಕ್ಕೆ ಆಗುತ್ತೆ ನೋಡಿ ಇದು. ನೋಡಿ ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕ್ಕೊಳ್ಳೋಣ. ನಾನು ಆವಾಗ ರುಬ್ಬುವಾಗ ಉಪ್ಪು ಹಾಕಿಲ್ಲ, ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕ್ತಾ ಇದ್ದೀನಿ, ಜಾಸ್ತಿ ಇಲ್ಲ. ಹಾಕಿದ್ರೂ ನಡೆಯುತ್ತೆ, ಇಲ್ಲ ಅಂದರೂ ಇಲ್ಲ, ಹಾಗೆಯೇ ಭೀ ಮಾಡ್ಬೋದು, ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ನೋಡಿ ಫಡ್ಡಿಂದ ಹಂಚಿಟ್ಟಿದ್ದೀನಿ, ಫಡ್ ಮಾಡೋ ಹಂಚಿಟ್ಟಿದ್ದೀನಿ.
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು, ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಹಾಕಬೇಕು ನೋಡಿ. ಎಣ್ಣೆ ಹಾಕಿದ್ಮೇಲೆ ಇವಾಗ ತವಾ ಗರಂ ಆಗಿದೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು 4 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ ನೋಡಿ. 4 ನಿಮಿಷ ಆದಮೇಲೆ ಇವಾಗ ಪಲ್ಟಾಸ್ಬೇಕು, ತಿರುಗಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ. ಹೆಲ್ದಿ ಅಡುಗೆ, ಮನೆಯಲ್ಲೇ ಆರೋಗ್ಯಕರವಾದ ಅಡುಗೆ, ಮಕ್ಕಳಿಗೆ ಎಲ್ರಿಗೂ ತುಂಬ ಇಷ್ಟ ಆಗೋ ಅಡುಗೆ. ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇ ಅಂತಲ್ಲ, ದೊಡ್ಡವರಿಗೂ ಇಷ್ಟ ಆಗುತ್ತೆ. ಟಿಫನ್ ಬಾಕ್ಸ್ಗೂ ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ನೋಡಿ. ನನ್ನ ಮಗನಿಗೆ ಟಿಫನ್ ಬಾಕ್ಸ್ಗೆ ಕಟ್ಟೋದಕ್ಕೆ ಮಾಡ್ತಾಯಿದ್ದೀನಿ ಇವತ್ತು. ಮತ್ತು ಬೇಗನೂ ಆಗುತ್ತೆ, 10 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ. ಇವಾಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತದೆ, ಹೆಲ್ತಿಗೂ ತುಂಬ ಒಳ್ಳೆಯದು ಹೆಸರು ಕಾಳು. ಈ ಥರ ಒಂದೊಂದು ದಿನ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ರೆಡಿ ಆಗಿದೆ, ಎಲ್ಲ ತೆಗಿತಾ ಇದ್ದೀನಿ ನೋಡಿ. ನಾವು ಎಷ್ಟೇ ಸೂಪರಾಗಿ ಮಾಡಿದ್ವಿ ಏನೇ ಅಂದರೂ ನಮ್ಮ ಮನೆಯಲ್ಲಿ ತಿಂದು ಹೇಳೋ ತನಕ ನಮಗೆ ಖುಷಿ ಆಗಲ್ಲ ನೋಡಿ. ಮನೆಯವ್ರಿಗೆ ಹೇಳಬೇಕು ಹೇಗಾಗಿದೆ ಅಂತ. ಅವ್ರು ಹೇಳಿದ್ಮೇಲೆ ನಮಗೆ ತುಂಬ ಖುಷಿ ಆಗೋದು, ಹೇಗಾಗಿದೆ ಅಂತ ಅವ್ರ ಬಾಯಿಯಿಂದ ಬಂದರೆ ತುಂಬ ಖುಷಿ ಆಗುತ್ತೆ ನೋಡಿ. ನಾವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ಅವ್ರು ಹೇಳಿದ್ಮೇಲೆ ನಮಗೆ ನಾವು ಮಾಡಿದ್ದಕ್ಕೂ ಅವ್ರು ತಿಂದು ಖುಷಿ ಪಟ್ಟಿದ್ದಕ್ಕೂ ಚೆನ್ನಾಗಿದೆ ಅಂತ ಹೇಳಿದರು ಸಾರ್ಥಕ ಆಗುತ್ತೆ ನೋಡಿ. ನಾವು ಎಷ್ಟು ಕಷ್ಟಪಟ್ಟು ಬೆಳಗ್ಗೆ ಎದ್ದು ಅಡುಗೆ ಮಾಡಿದ್ರು ಅವ್ರು ಏನೂ ಹೇಳಿಲ್ಲ ಅಂದರೆ ನಮಗೆ ದಿನವೆಲ್ಲ ಏನು ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ. ಅವರು ತಿಂದು ಹೇಳಿದ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ನನಗಂತೂ ಅದೇ ಥರ ಆಗುತ್ತೆ. ನಾನು ಕೇಳ್ತಾ ಇರ್ತೀನಿ ಹೇಗಾಗಿದೆ ಹೇಗಾಗಿದೆ ಅಂತ. ಅವರು ಚೆನ್ನಾಗಾಗಿದ್ದರೆ ಚೆನ್ನಾಗಾಗಿದೆ ಅಂತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಚೆನ್ನಾಗಾದರೆ ಚೆನ್ನಾಗೇ ಆಗಿದೆ ಅಂತ ಹೇಳ್ತಾರೆ ನೋಡಿ. ಇವಾಗ ನೋಡಿ ನನ್ನ ಮಗನಿಗೆ ಟಿಫನ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಲೇಟ್ ಆಗ್ತಾಯಿದೆ, ಬೇಗ ಬೇಗ ಟಿಫನ್ ಬಾಕ್ಸು ಕೊಡಬೇಕು. 8:30ಗೆ ಹೋಗ್ತಾನೆ ಅವನು, ಬೇಗನೆ ಹೋಗ್ತಾನೆ. ಸ್ಕೂಲು 8:30ಗೆ ಇರುತ್ತೆ ಅವನದು. ಇವಾಗ ನೋಡಿ ಪಡ್ಡೆಲ್ಲ ಹಾಕ್ತಾಯಿದ್ದೀನಿ.
ಇಲ್ಲಿ ಮನೇಲಿ ಜಾಸ್ತಿ ತಿಂದು ಹೋಗಲ್ಲ, 8:30 ಬೇಗ ತಿನ್ನಲ್ಲ ಅವನು, ಒಂದೆರಡು ತಿಂದನು ಅಷ್ಟೇ. ಅದಕ್ಕೆ ಟಿಫನ್ ಬಾಕ್ಸಲ್ಲೇ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ ಕೊಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಅಲ್ಲಿ ಮಕ್ಕಳು ಇರ್ತಾರೆ, ಮಕ್ಕಳು ನೋಡಿ ಒಬ್ರಿಗೊಬ್ಬರು ಸ್ವಲ್ಪ ಜಾಸ್ತಿ ತಿಂತಾರೆ ಅಂತ ನಾನು ಅಲ್ಲೇ ಚೆನ್ನಾಗಿ ಊಟ ಮಾಡಿಬರೋದು ಅವನು ಸ್ಕೂಲಲ್ಲಿ. ಅದಕ್ಕೆ ಮನೇಲಿ ಬಂದರೆ ಅಷ್ಟು ಚೆನ್ನಾಗಿ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ ಅಲ್ಲೇ ಕೊಡ್ತೀನಿ ನೋಡಿ ನಾನು. ಇವಾಗ ನನ್ನ ಮಗನ ಟಿಫನ್ ಬಾಕ್ಸು ಕಟ್ಟಿದ್ದೀನಿ, ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವತ್ತು ಸಿಂಪಲಾಗಿ ರೆಸಿಪಿ ಆದರೆ ಸೂಪರಾಗಿರುತ್ತೆ, ಹೆಲ್ತಿಗೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಒಂದು ಸರಿ ಈ ಥರನೂ ಟ್ರೈ ಮಾಡಿ ನೋಡಿ. ಮತ್ತು ಇದರಲ್ಲಿ ನೀವು ದೊಡ್ಡವ್ರಿಗಾದರೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮಟೊ ಕಟ್ ಮಾಡಿ ಹಾಕಿ ಕೊಡ್ಬೋದು. ಇವಾಗ ರೆಡಿಯಾಗಿದೆ. ಇವಾಗ ಒಂದು ಬಾಟಲ್ ನೀರಿನ ಬಾಟಲ್ ತುಂಬಿ ಕೊಡೋಣ. ಇವಾಗ ಟಿಫನ್ ಬಾಕ್ಸ್ ಫುಲ್ ರೆಡಿ ಮಾಡಿ ಕಳಿಸ್ಬೇಕು ಅವನಿಗೆ ಸ್ಕೂಲ್ಗೆ ನೋಡಿ. ಚಿಕ್ಕವ್ರು ಇರೋ ತನಕ ನಾವೇ ಮಾಡಬೇಕು ಎಲ್ಲರೂ ಎಲ್ಲ ಕೆಲಸ. ದೊಡ್ಡವರಾದಮೇಲೆ ಅವ್ರದವರೇ ಮಾಡ್ಕೋತಾರೆ, ಸ್ವಲ್ಪ ಕೆಲಸ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇವಾಗ ನಾವೇ ಮಾಡಿಕೊಡ್ಬೇಕು ಎಲ್ಲ ನೋಡಿ. ಇವಾಗ ನೋಡಿ ರೆಡಿ ಮಾಡಿದ್ದೀನಿ. ಇವಾಗ ಸ್ಕೂಲ್ಗೆ ಹೋಗ್ತಾನೆ ಅವನು. ಇವಾಗ ಸ್ಕೂಲ್ಗೆ ಬಿಟ್ಟು ಬಂದರು ಅವ್ರ ಪಪ್ಪ. ಬಿಟ್ಟು ಬಂದ ಮೇಲೆ ಇವಾಗ ಅವರಿಗೂ ಹಾಕಿ ಕೊಡ್ತಾಯಿದ್ದೀನಿ ನೋಡಿ. ಅವರಿಗೂ ಹಾಕಿ ಕೊಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ತಿಂದುಬಿಟ್ಟು ಹೇಗೆ ಆಗಿದೆ ಅಂತ ಹೇಳ್ತಾರೆ ನೋಡೋಣ. ಮತ್ತು ನೋಡಿ ಫ್ರೆಂಡ್ಸ್, ಇದು ಉಪ್ಪಿನಕಾಯಿ ನಾನು ಮನೆಯಲ್ಲೇ ಹಾಕಿರೋದು. ಇದ್ರದ್ದು ವಿಡಿಯೋ ಇದೆ ನನ್ನ ಚಾನಲಲ್ಲಿ. ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡಿ ನೋಡಿ ವಿಡಿಯೋ. ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಸೈಡಲ್ಲಿ ಹಚ್ಕೊಂಡು ತಿನ್ನೋದಕ್ಕೆ. ಇವಾಗ ನೋಡಿ ನಮ್ಮ ಯಜಮಾನ್ರಿಗೆ ಕೇಳೋಣ ಹೇಗಾಗಿದೆ ಅಂತ. ತಿಂದುಬಿಟ್ಟು ಹೇಳ್ತಾರೆ ನೋಡಿ ಹೇಗಾಗಿದೆ ಅಂತ. ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು, ಸಾಫ್ಟು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈಜಿ ರೆಸಿಪಿ ಮತ್ತು 10 ನಿಮಿಷದಲ್ಲೇ ರೆಡಿ ಆಗುತ್ತೆ. ಟೈಮ್ ಇಲ್ಲ, ಬೇಗನೆ ಮಾಡಬೇಕಂದ್ರೆ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ಯಜಮಾನ್ರು ಮತ್ತು ಮಗ ಎಲ್ಲ ಸ್ಕೂಲ್ಗೆ ಮತ್ತು ಡ್ಯೂಟಿಗೆ ಎಲ್ಲ ಹೋದ್ಮೇಲೆ ಇವಾಗ ಅದೇ ತಾಟುನಲ್ಲಿ ಸ್ವಲ್ಪನಾದರೂ ಇಡ್ತಾರೆ ಅವರು, ಊಟ ಮಾಡೋ ಸ್ವಲ್ಪನಾದರೂ ಹೆಚ್ಚು ಮಾಡಿ ಇಟ್ಟಿರ್ತಾರೆ. ಅದರಲ್ಲೇ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ ನೋಡಿ. ಇವಾಗ ನಾನು ಮತ್ತು ನನ್ನ ಮಗಳು ಎಲ್ಲರೂ ತಿಂತಾಯಿದ್ದೀವಿ.
ತುಂಬ ಚೆನ್ನಾಗಾಗಿದೆ, ನಿಜವಾಗ್ಲೂ ಸೂಪರಾಗಿದೆ. ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು ಹೆಸರು ಕಾಳಿಂದು. ಏನೇ ಅಡುಗೆ ಮಾಡಿ ರೆಸಿಪಿ, ಹೆಸರು ಕಾಳು, ಹೆಸರು ದೋಸೆ ಮಾಡಿ, ಪಡ್ಡು ಮಾಡಿ, ಏನೇ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನೋಡಿ, ನನ್ನ ಮಗಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದಾಳೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.